ಕಳ್ಸ್ಯಾನ.
ಏ ಬಾರಿ ತಲೆ ಕಡೆ ಹೆಣ್ಮಕ್ಳು ಬಿಡ್ರಿ ನೀವು. ಅಲ್ಲ, ಎದ್ದು ಗೂಟ ಕಮ್ಮಂಗಿ ಗುದ್ದಾಡ್ ಜನ್ಮ ಮಾಡುದು ಬಿಟ್ಟು ಕಸಿಂದ ಮಂದಿ ಕೈಯಾಗ ಕೊಟ್ಟ ಮುರ್ಕೊಂಡ್ ಮಂದಿ ಅಲ್ಲ, ನಿನಗೊಂದ್ ಸ್ವಲ್ಪ ನಾಚಿಕೆ ಏನ್ ಐತಿಲ್ಲ.
ಏ ನಾ ಮರ್ದಿಲ್ಲ ಮಾರಾಯ ಅಂತೀನಿ. ನಮ್ಮ ಮಗನ ಮನೆ ಚೆನ್ನೋದಾಳಲ್ಲ ತಂಗಿ, ನಿನ್ ಗೂಟು ಎಟ್ಟುದ್ದೈತಿ, ನೀನು ಗೂಟು ಎಷ್ಟು ಚಂದ ಐತಿ ಅಂದಳು. ಅಂದ ನಂದ ವರ್ಣ ಮಾಡ್ತತ್ತ. ಆದ್ರೆ ಏನ್ ಹೇಳಕ್ಕೆ, ನನ್ನ ಗೂಟು ಮುರಿದು ಹೋಗಿತಿವಾ, ನಿಂದು ಕೋಡು ಬಿಸ್ಕೊಳಕಿಲ್ಲ, ಅದೇನು ಹರಿದಲ್ಲ ಮುರಿದಲ್ಲ ಅಂತ ಹೇಳಿ ಕೊಟ್ನಪ್ಪ.
ಎಲ್ ಎಲ್ ಬೇಡ ಎಲ್ ಬರೋದು
ಎರಡೋ ಕಾಲ್ ಹಾಕಿ ಬೀಸಾಕ್ ಹತ್ತಳು, ಅರ್ಧ ಕೈಯಾಗ ಬಂದೈತಿ, ಅರ್ಧ ಕಲ್ಲಾಗ ಉಳ್ದೈತಿ.
ಏನ ಅರ್ಧ ಒಳಗೈತಿ ಅರ್ಧ ಹೊರಗೈತಿ, ಹಂಗ್ಯಾಂಗ ಮುರಿದಲ್ಲ ಅಳಿಗಾಡ್ಸಿ ಹೊಗ್ಗು ನಾವು ಹಡ್ಡಿ. ಅಲ್ಲ, ಈಗಿನ ಕಾಲ ಮಂದಿ ಕೈಯಾಗ ಊಟ ಕೊಡುವಂಗಿಲ್ಲ, ರಾಜಕಾರಣಿಯವ್ರ ಕೈಯಾಗಿನ ಕೋಟ ನೋಡ್ ತಗೊಂಡ್ ಹೋಟ್ ಹಾಕುವಂಗಿಲ್ಲ.
ಆ ಹೌದ್, ಹೆಂಗ
ಇವ್ ಹೆಂಗ್ ಗೊತ್ತೈತನ, ಎರಡು ಹೊಳ್ಯಾಗ ಹುಣಸೆ ಹಣ್ಣು ತೊಳ್ದಂಗ
ಏನಾರ ಯಾಕ ಅವತ್ತಕ್ ಮರಯ್ಯ, ನಮ್ಮ ಗೂಟ ನಾವು ಪಚ್ಚಂಗ್ ಇಟ್ಕೋಬೇಕು ಅಟ್ಟ ಸಾಕ. ಬಾ ಪಟ್ನ ರೆಡಿ ಮಾಡ್ಕೊಡ್ಬಾ ಗೂಟ.
ಆತ್ ಬಿಡ ಚಂದ್ರಿ. ನೀ ಎಷ್ಟೆಲ್ಲ ಹೇಳತ್ತಿ ಅಂದ್ಮೇಲತ್ತ ನಾ ಯಾಕನ್ಲಿ, ಏನ್ ಸಂಜೆ ಮುಂದ ನಮ್ಮ ಮನೆ ಕಡೆ ಬಾ.
ಆ
ನಿನಗೇನ ಪೂಟ್ ಉದ್ದ ಗೂಟ್ ಬೇಕು, ಏನ ಮಾರು ಉದ್ದ ಗೂಟ್ ಬೇಕು ಹೇಳ.
ಆ ಏನ್ ಮನುಷ್ಯ ಅದೀಯೋ ನೀನ್ ಅಂತೀನಿ. ಅಲ್ಲ, ಒಂದು ಗೇನು ಗೂಟ ನನ್ನ ಬೀಸು ಕಲಿಗೆ ಎಲ್ಲಿ ಸಾಯ್ತೈತು ಅಂತೀನಿ. ಏನೋ ಇದ್ರು ಒಂದು ಪೂಟ ಬೇಕು ನಮಗ. ಯಾಕಂದಿ ಬೀಸಾಕ ನಮಗ ಅನುಕೂಲ ಆಗಿರ್ಬೇಕ.
ಸಂಜೆ ಮುಂದ ನಮ್ಮ ಮನೆ ಕಡೆ ಬಾ, ನಿನಗ್ ಬೂಟ್ ಮಾರು ಉದ್ದ ಅಟ್ಟಾಕ ಅದಕ್ಕಿಂತ ನಾವು ಹೆಚ್ಚ ಕೊಡ್ತಾನ, ಕೆಟ್ಟ ಮನ್ಯಾಗ ಇಟ್ಟದ ನಾವು ತರ್ತಾನ. ಯಾಕೆ ಬೇಕ
ಹಾಗಾದ್ರೆ ಎಷ್ಟ್ ಎಷ್ಟು ತಗೋತಿ ನೀನು ಗೂಟ ಕೆತ್ತಕ್ ರೆಡಿ ಮಾಡಾಕ ರೊಕ್ಕನ?
ಥೂ ಹೋತನ.
ಯಾಕ?
ಅಲ್ಲ, ಎಂತ ಮಂದಿ ಎಟ್ಟ ಕೆಟ್ಟ ಕೊಡ್ದನತ್ತ ಅವ್ನು ನಾವು ನಡಿ ನಿನ್ನಂತ ಹುಡುಗಿತ್ತಾಗ ರೊಕ್ಕ ತಗೊಂಡ್ ರೊಕ್ಕ ಗೂಟ ಕೆಟ್ಟ ಕೊಟ್ಟನಂದ್ರ ನಂದ್ ಏನು ಉಳಿತೈತೆ ಹುಡುಗಿ ಹೆಸರ?
ಅಬ್ಬಬ್ಬಬ್ಬ.
ಅದಕ್ಕ ನೀ ಅದಿ ಬಾಳ ಸುಂದರಿ, ನಿನ್ನ ಗೆಳತಿ ಹೆಸರು ಐತಿ ಇಂದ್ರಿ.
ಆ ಆ ಕಿವಿ ನೋಡು, ಕಿವಿ ನೋಡು.
ಮೊನ್ನೆ ನಮ್ಮ ಮನೆ ಹಿತ್ತಲಕ್ ಬಂದಿದ್ ಗೊತ್ತೈತನ?
ಹಾ,
ಅವಾಗ ಹಿಂದ ಹಾಳ ಹೋಗಿದ್ರ ಯಾರು ಗೊತ್ತೈತೆ?
ಯಾರು?
ಇವ ಬಸು ಮಾಮ, ಬಡಿಗೇರ್ ಬಸು ಮಾಮ.
ಅಬ್ಬಬ್ಬಬ್ಬ, ಅವತ್ತು ಹಿಂದ ಹೊಡೆದವ್ ನೀನ? ಏ ಗಂಡಸ, ಹಳೆ ಗಂಡಸ, ಮನಸ್ಸಿದ್ರ ಮುಂದ ಬಾ, ತೆಗೆದು ಕೊಡ್ತೀನಿ ನನ್ನ ಬಿಲ್ಲ.
ಯಪ್ಪ, ನನ್ನ ಇದೇ ಮೂಡಿದಂಗತ್ತ ಕಾಮನ ಬೆಲ್ಲ. ಮತ್ತೆ ತಲೆ ಮತ್ತೆ ಮೊನ್ನೆ ಒಂದ್ ಸ್ವಲ್ಪ ಅವಾಗಿಂದ ಬ್ಯಾಸತ್ತಾರ ಹುಡುಗರ ಎದಕ್ಕೆ
ಕಟ್ಟಿ ಕಟ್ಟಿ. ಪಪ್ಪಿದೆ ಪಪ್ಪಿದೆ ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ. ಯಾಕಪ್ಪ
ಸಿಟ್ಟು ಬದಲಿ ಗಾಡಿ ಸುತ್ತಲಿ, ಸಿಟ್ಟು ಬದಲಿ ಗಾಡಿ ಸುತ್ತಲಿ, ಅನಿತಾದವರು.
ಯಾಕೆ ಬಡಿಗೆ ದಾರ ನಿಂತ ಏನೋ ಒಟ್ಟಾಡ್ಸಾತಿಲ್ಲ? ಕೆತ್ತಾಕ ಏನ್ ಸಿಗ್ಲಿಲ್ಲ?
ಕೆತ್ತಾಕ ರಗಡ್ ಸಿಗ್ತಾವ ಕರೆ, ನೀವೇನು ಬಂದ ಅದ್ರಾಗ?
ಕೆತ್ತಕ ಏನ್ ಸಿಗ್ಲಿಲ್ಲ?
ಏ ಸಿಕ್ಕೈತ್ಲ ಐತೆ. ಯಾಕ ನಾನು ನಿನ್ ದಾರಿನ ಕಾಯತೀನಿ, ಯಾಕಂದ್ರ ನೀನ ಇವತ್ತ ಯಾರ ಒಂದ್ ಹೇಳಬೇಕ, ಏನ ಅವನ್ ಲವ್ ಮಾಡತ್ತೋ ಏನ್ ನನ್ ಲವ್ ಮಾಡ.
ಯಾಕೋ ಏ ನಡೆದಾಗ ಸೆರಗ ಸೋತಿ ಒಮ್ಮೆ ಹೆಚ್ಚಿನಾದಾಗ ನಾನು ಮಗನ ಮಗನ ಬೆವರ ಬಂದು ಹೋದಿತ್ತು.
ಏ ಬೆವರ್ ಬೇಕಾದ ಬರಲ್ಲ, ಏನ್ ಅನ್ಸು ಮಗ ಅಲ್ತವ.
ಒಮ್ಮೆ ಜೀವನದಾಗ ಒಣಕೆ ಒಬ್ಬ ನೋಡಿ ಏನ
ಅಕ್ಕೆ ಪಾಪ ಅಂದ ಸಾತ್ ಹೋಗ್ಯಾಳ.
ಸತ್ತತ್ ಯಾ ಮಗ ಹೇಳ್ದ ಕಣ್ಣಿಗೆ ಕಾಣ ನಾನ.
ಏನ ನೀ ಒಬ್ಬವ ಮತ್ತೆ ಎಲ್ಲೈತಿ ನಿನ್ನ ಒಣಿಕೆ?
ಹಾ, ಮಗನ ಮನೆ ಚೆನ್ನ ಇಸ್ಕೊಂಡು ಹೋಗ್ಯಾಳ.
ಅಲ್ಲ, ನಿನ್ ಒಣಿಕೆ ಮಂದಿಗೆ ಯಾಕೆ ನೀ ಏನ್ ಬಸವನಪ್ಪನ ಗುಡಿ ಅಂದ ಗಂಟೆ ಬರ್ಸಕ್ ಬಂದೇನಿಲ್ಲಿ? ಬೇಕಾರ ಬಾ, ಸಂಜೆ ಮುಂದೆ ಒಂದು ಕೊಡ್ತಾನೆ ಐತ್ ನಮ್ಮ ಮನ್ಯಾಗ ತಗೊಂಡ್ ಹೋಗಕ್ಕೆ.
ಹೋಗಪ್ಪ ಅಲ್ಲಪ್ಪನ, ನಿನ್ನ ಹೊಳಿ ಒಣಗಿ ತಗೊಂಡು ನಾ ಏನ್ ಮಾಡ್ಲಿ? ಏನಾದ್ರ ಹೊಸ ಒಣಕಿನ ಬೇಕ.
ಏ ಅದಕ್ಕೆ ಯಾಕೆ ಅನ್ಸ್ತೆ, ಹೊಸಾದ ಐತೆ ನನ್ ಕಾಕ, ಅದನ್ನ ಕೊಡ್ತಾನೆ ಬಾ, ಹೆಗಲ ಮೇಲೆ ಇಟ್ಕೊಂಡು ಹೋಗಕ್ಕೆ.
ಆಹಾ, ನಿನ್ನ ಒಣಕಿ ಸುದ್ದಿ ಕೇಳಿ ನನ್ನ ಮನಸ್ಸು ಕೆಣಕಿ ಬಿಟ್ಟಿಯಲ್ಲ ನನ್ನ ಮಹಾರಾಜ.
ಏನ ಗೆಚ್ಚ ಕೊಂಡಿ ತಾಳೆಯಪ್ಪ ತಕ್ಕತೈ ಮಾವ ಅಂದ ಬರ್ಸ ತಾಳ ಮೈಗೆ ಮೈ.
ಬರ್ತೀನ ಆಯರ್ ಹಾಕ್ತಂಗಪ್ಪ ನಿಮ್ಗೆ ಒಟ್ರಿಗೆ.
ಲೇ ಬಡ್ಗಿ ಬಶ, ಅಲ್ಲಲ್ಲಿ ಹಾಡಾಗಲಿನ ನನ್ನ ಹುಡುಗಿ ಕೈ ರಸ್ತಾದಾಗ ಹಿಡ್ಕೊಂಡು ಅಡ್ಡಾಡತ್ತಿಯಲ್ಲ, ಒಂದ ಒದ್ದೆನ ಮಗನ. ಹೋಗ್ಲಿ ಬಿಡ ಚಂದ್ರಿ, ನಾ ಬಂದು ಕಡ್ಸಕ್ಕಾದ ಜಾಗ ಬಿಟ್ಟಿರ್ಬೇಕು ಹೋರಿ. ಆದ್ರ ನಂದ ನಿಂದ ಜನುಮ ಜನುಮದ ಅನುಬಂಧ,
ಯಾ ಅನುಬಂಧ
ಜನುಮ ಜನುಮದ
ಕರೆ ಅವನು ಜನ್ಮ ಜನ್ಮ ಮಾಡೋನು ಮತ್ ಬೆಳಗ್ಗೆ ದಳ್ಕೊತ ಹೋಗ್ಬಾರ್ದು.
ಅಳವಾದ ಬಿಡ್ಲ, ನಮಗ್ ಉಪಯೋಗ ಐತದ.
ಏ ಬಾರೋ ನಾದಿ ಬಾ ಬಾ ತಲೆ ಬಾ ತಲೆ ಅನ್ಕೂಲ್ ಸಿಗ್ತಾವ ಬಾರೋ ಬಡದೇನ ಬಾ.
ಈಗ ಯಾರದು?
ವಾದ್ಯ ಹೋದ ಅವ
ಈಗ ಯಾರದು?
ನೀನು ವಾದೆ ಅವ ವಾದೇನ ಮೂರನೇ ಯಾವ ನೋಡ್ ನಾನು.
ಇರ್ಲಿ ಬಿಡ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡ ನಿಬಂಗ.
ಹೌದಾ? ಆಹಾ. ಹೌದು. ಹೌದಾ? ಆಹಾ.
ನಮ್ಮ ಅಪ್ಪನೂ ಇಲ್ಲ, ಅವನು ಇಲ್ಲ, ಬಾ. ನಾವು ಏನ್ ಮಾಡು?
ಇಬ್ರು ಮನೆ ಹಾಕೊಂಡು ಮದುವೆ ಆಗುನು.
ಶೇಂಗಾರಿಲ್ಲ ಇಬ್ರು ಇಬ್ರು ಐತೇನ್ ಶೇಂಗಾರಕ್ಕೆ ಬರ್ತೈತಿ, ಬಾ ಕರ್ಕೊಂಬರ್ನು.
ಲಕ್ ಐತ್ ನಮ್ಮದು ಇಬ್ಬರದು, ವಿಚಾರ ಮಾಡ.
ಆ
ಅಪ್ಪು ಇಲ್ಲ ಅವು ಇಲ್ಲ, ನೀ ನಡಕ್ ಸಮ್ಮಿಶ್ರ ಸರ್ಕಾರ ಮಾಡಕ್ಕಿದ್ದಿ, ಅಂತದ್ ಮಾಡಬೇಡ. ಹೆಣ್ಣಿನ ಚಾಲಿ ಅಲ್ಲದ, ಮನಸ್ಸಿನ್ಯಾಗ ಒಬ್ಬ ಇರ್ಬೇಕು.
ಮಾಡ್ಬೇಕಂತಾರೆ ಅವನು.
ಲಕ್ ಐತಿ ನೋಡಿ, ವಿಚಾರ ಮಾಡ.
ಹಾ, ಸೇಟ್ ಸಿಗುತ್ತ ಹಿಂಗ ಮಾತಾಡ್ತೀರಿ. ಸೇಟ್ ಸಿಗದೆ ನಂದಲ್ಲ ನಮ್ಮ ಅಪ್ಪಂದಲ್ಲ ಅಂತ ಹೊಯ್ಕೊಂಡ್ ಹೋಗೋ ಮುಂದೆ ಬಾಳ ಐತಿ, ವಾಲಿಪಾನ ಆಗಂಗಿಲ್ಲ.
ಹಂಗ ಬಿಡದ, ಯಾಕಂದ್ರ ದಿನ ನಮ್ಮ ಹಿರಿಯರು ಹೇಳ್ಯಾರ, ಹಿತ್ತಲ ಗಿಡ ಮದ್ದಲ್ಲ ಅಂದಾರ ಅವ್ರು.
ಏನಂತ? ಹಾ
ಹಿಂಗಾಗಿ ವಾರದಾಗ ಒಂದ್ ದಿವಸ ಹೊರಗೆ ಹೋಗ್ತು, ನಮ್ಮ ಆದರ್ಶ ದಾಬಾ ಐತ್ಲೆ, ಅಲ್ಲಿ ಹೋಗಿ ಊಟ ಮಾಡಿರ್ತು.
ಹಾ,
ಅದನ್ನ ಯಾಕೆ ತಪ್ಪು ತಿಳ್ಕೊತೀನಿ?
ಹಿಂಗಂದೆ?
ಹ್ಮ್.
ಬಾ ನೋಡು, ನಮ್ಮ ಅಪ್ಪನ ಕರ್ಕೊಂಡ್ ಬಂದ ಮದುವೆ ಆಗುನು ಬಾ.